Prajwal Revanna Lok Sabha ಅಖಾಡಕ್ಕೆ ಇಳಿಯೋದು ಕನ್ಫರ್ಮ್ ಅನ್ನೋ ಒಂದು ಮಾಹಿತಿ ಲಭ್ಯವಾಗ್ತಾ ಇದೆ. ಹಾಸನ ಲೋಕಸಭಾ ಕ್ಷೇತ್ರದಿಂದ prajwal revanna ಸ್ಪರ್ಧಿಸೋದು ಖಚಿತ. ಹಾಗಾದ್ರೆ ಆ ಸ್ಥಾನವನ್ನ HD ದೇವೇಗೌಡರು ಬಿಟ್ಕೊಡ್ಲಿಕ್ಕೆ ರೆಡಿ ಆಗಿದ್ದಾರಾ? Yes, of course green signal ಸಿಕ್ಕಿದೆ ಅನ್ನೋ ಒಂದು ಮಾಹಿತಿ ಲಭ್ಯವಾಗ್ತಾ ಇದೆ. ಹಾಸನ ಲೋಕಸಭಾ ಕ್ಷೇತ್ರದ ಒಂದು ಸ್ಪರ್ಧೆ ಬಗ್ಗೆ ಈಗಾಗಲೇ ಅಂತಿಮ ನಿರ್ಣಯವನ್ನ ಕೈಗೊಳ್ಳಲಾಗಿದೆ. ಈ ಬಗ್ಗೆ ಪದೇ ಪದೇ ಪ್ರಸ್ತಾಪ ಯಾಕೆ ಅನ್ನುವ ಪ್ರಶ್ನೆ ಈಗ ಉದ್ಭವ ಆಗಿದೆ. ನಾನು 29 ವರ್ಷದಿಂದ ಪಾರ್ಲಿಮೆಂಟ್ ನೋಡಿದ್ದೇನೆ. ಜೆಪಿ ಭವನದಲ್ಲಿ ಮಾಜಿ ಪ್ರಧಾನಿ ದೇವೇಗೌಡ ಈ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅಂದ್ರೆ 29 ವರ್ಷಗಳಿಂದ ನಾನು ನೋಡಿದ್ದೇನೆ ಅಂತ ಹೇಳ್ತಿದ್ದಾರೆ. ಆದ್ರೆ ಸದಾ ಉಸಿರಾಗಿರುವಂತಹ ದೇವೇಗೌಡರಿಗೆ ರಾಜಕೀಯ ಅನ್ನೋದು ಉಸಿರಾಗಿರುತ್ತೆ. ಹೀಗಾಗಿ ಅವರು ಬಿಟ್ಕೊಡ್ತಾ ಇದ್ದಾರಾ ಅಥವಾ ಅದನ್ನ ಯಾವ ರೀತಿ ಅವರು ಬೇರೆ ಕಡೆನಾದ್ರೂ ನಿಲ್ತಾರಾ ಅಥವಾ ಆ ಸ್ಥಾನವನ್ನ, ಅವರ ಹಾಲಿ ಸ್ಥಾನವನ್ನ ಮೊಮ್ಮಗನಿಗೆ ಬಿಟ್ಕೊಡ್ಲಿಕ್ಕೆ ರೆಡಿ ಆಗಿದ್ದಾರೆ ಅಂತ ಹೇಳಿದ್ರೆ ಇನ್ನು ಬೇರೆ ಬೇರೆ ಸ್ಥಾನಗಳಿಗೇನಾದ್ರೂ ಅವರು ಪೈಪೋಟಿ ನಡೆಸ್ತಾ ಇದ್ದಾರಾ? prajwal revanna ಅವರು ಲೋಕಸಭಾ ಅಖಾಡಕ್ಕಿಳಿಯೋದು ಕನ್ಫರ್ಮ್ ಅನ್ನೋದು ಗೊತ್ತಾಗ್ತಾ ಇರುವಂತಹ ಸುದ್ದಿ.
ಕಾಷನ್ ಮಾಡ್ತೀನಿ, don't unnecessarily try to raise the issue. The matter is already ceased. ಯಾಕೆ ಅದನ್ನು ಮತ್ತೆ ಎತ್ತೀರಿ
ಸರ್, ನೀವು ಎಲ್ಲಿಂದ ಸ್ಪರ್ಧೆ ಮಾಡ್ತೀರಿ ಅಂತ ಅಷ್ಟೇ ಕುತೂಹಲ, ಬೇರೆ ಏನು ಮಾತಾಡ್ತಿಲ್ಲಲ್ಲ.
ನೀವು? ಅದು ನೋಡ್ರಿ, ನಾನು ಮೊದಲನೇದು ಪಕ್ಷ ಕಟ್ಟೋ ಜವಾಬ್ದಾರಿ. ಪಾರ್ಲಿಮೆಂಟ್ ನೋಡಿ ಆಗಿದೆ ನಾನು 29 ವರ್ಷ, ಚರ್ಚೆ ಬೇಡ. ಅದನ್ನೇ ಪದೇ ಪದೇ ಯಾಕೆ ಚರ್ಚೆ?
ಸರ್, ನಿಗಮ ಮಂಡಳಿ ಯಾವಾಗ ಅಂತ?
3-4 ದಿವಸದಲ್ಲಿ ಇದೆಲ್ಲ ಚರ್ಚೆ ಮಾಡಿ ನಾವು ಎಲ್ಲಿ ಪಾರ್ಲಿಮೆಂಟ್ ಸೀಟ್ ಬಿಟ್ಟು ಕೊಡ್ತಾರೆ. ಈಗ ಹಾಸನ, ಮಂಡ್ಯ ಎರಡರ ಬಗ್ಗೆ ಯಾರೂ ಚರ್ಚೆ ಮಾಡಲ್ಲ. ಬೇರೆ ಕಡೆ ಯಾವ ಸೀಟ್ ಬೇಕಲ್ಲ, ಅದು ರಾಷ್ಟ್ರಮಟ್ಟದ ಪಕ್ಷ ಅವರದು. ಅವರೇ 1/3 ಪಾಲಿಸಿ ನಿರ್ಣಯ ಮಾಡಿದ್ದಾರೆ. ವೀರಪ್ಪ ಮೊಯ್ಲಿಯವರು 10 ಸೀಟ್ ಕೊಡೋಣ ಅಂತ ಹೇಳಿದರು. ಕಾಷನ್ ಮಾಡ್ತೀನಿ, don't unnecessarily try to raise the issue. The matter is already ceased. ಯಾಕೆ ಅದನ್ನು ಮತ್ತೆ ಎತ್ತೀರಿ
ಸರ್, ನೀವು ಎಲ್ಲಿಂದ ಸ್ಪರ್ಧೆ ಮಾಡ್ತೀರಿ ಅಂತ ಅಷ್ಟೇ ಕುತೂಹಲ, ಬೇರೆ ಏನು ಮಾತಾಡ್ತಿಲ್ಲಲ್ಲ.
ನೀವು? ಅದು ನೋಡ್ರಿ, ಮೊದಲನೇದು ಪಕ್ಷ ಕಟ್ಟೋ ಜವಾಬ್ದಾರಿ. ಪಾರ್ಲಿಮೆಂಟ್ ನೋಡಿ ಆಗಿದೆ ನಾನು 29 ವರ್ಷ, ಚರ್ಚೆ ಬೇಡ.